ಉತ್ತಮ ಸಮಾಜ ನಿರ್ಮಾಣದ ಕನಸು ಹೊಂದಿದ್ದೇವೆ: ನಟ ಚೇತನ್ ಅಹಿಂಸಾ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಮಾನತೆ ಸಭೆಯಲ್ಲಿ ಮಾತನಾಡಿದ ಅವರು, ತಮಿಳುನಾಡಿನಲ್ಲಿ ಚಳುವಳಿಗಳು, ಸಿದ್ಧಾಂತಗಳು ಹಾಗೂ ಸಮ ಸಮಾಜದ ವಿಚಾರಗಳು ಉಳಿದುಕೊಂಡಿವೆ. ಒಂದು ಒಳ್ಳೆಯ ಸಮಾಜ ನಿರ್ಮಾಣವಾಗಬೇಕಾದರೆ ಒಗ್ಗಟ್ಟಿನಿಂದ ಕೆಲಸ ಮಾಡಿದಾಗ ಮಾತ್ರ ಬಲಿಷ್ಠವಾದ ಭಾರತ ಮತ್ತು ಕರ್ನಾಟಕವನ್ನು ಕಟ್ಟಲು ಸಾಧ್ಯ ಎಂದು ಹೇಳಿದರು. ರಾಜ್ಯದ ತುಂಬ ಪ್ರವಾಸ ಕೈಗೊಂಡಿದ್ದೇನೆ. ಒಂದು ಒಳ್ಳೆಯ ಸಮ ಸಮಾಜ ಸಮಾನತೆ ಸಭೆ ಮುಖಾಂತರ ಕಟ್ಟುತ್ತೇನೆ. ಅದಕ್ಕೆ ತಾವೆಲ್ಲರೂ ಕೂಡ ಕಂಕಣಬದ್ಧವಾಗಿ ನಮ್ಮ ಜೊತೆ ಕೈಗೂಡಿಸಬೇಕು ಎಂದು ಮನವಿ ಮಾಡಿದರು. ನಾವು ಯಾವುದೇ ಪಕ್ಷದ ವಿರುದ್ಧ, ಯಾವುದೇ ಜನಾಂಗದ ವಿರುದ್ಧ, ಯಾವುದೇ ವ್ಯಕ್ತಿಯ ವಿರುದ್ಧವಲ್ಲ. ನಮ್ಮ ಹೋರಾಟ ಅನ್ಯಾಯ, ಅಸಮಾನತೆ ವಿರುದ್ಧವಾಗಿದೆ. ಉತ್ತಮ ಸಮಾಜ ನಿರ್ಮಾಣದ ಕನಸು ಹೊಂದಿದ್ದೇವೆ ಎಂದು ಚಲನಚಿತ್ರ ನಟ, ಸಾಮಾಜಿಕ ಹೋರಾಟಗಾರ ಚೇತನ್ ಅಹಿಂಸಾ ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಮುಖಂಡ ಗೈಬು ಜೈನೆ ಖಾನ್, ಅಂಜುಮನ್ ಸಂಸ್ಥೆಯ ನಿರ್ದೇಶಕ ಶಫಿ ಬೆಣ್ಣಿ, ರಾಜಶೇಖರ್ ಶಲವಡಿ, ಡಿಎಸ್ಎಸ್ ಮುಖಂಡ ಬಿಆರ್ ದೊಡಮನಿ, ಎಚ್ಎಂಸಿ ರಾಜ್ಯ ಉಪಾಧ್ಯಕ್ಷ ಎಂಕೆ ಯಾದವಾಡ್, ಪತ್ರಕರ್ತ ಗೋಪಾಲ್ ಮಾದರ್, ಯುವಕರು ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ಸಂಜೆ ನಾನು ರಾಮದುರ್ಗಕ್ಕೆ ಬಂದು ಎಲ್ಲ ಚಳುವಳಿಗಾರರ ಜೊತೆ ಒಂದು ಸಭೆ ಇಟ್ಟಿದ್ದೀವಿ. ಅನೇಕ ಪಕ್ಷದವರು ಮತ್ತು ಎಲ್ಲ ಒಂದು ಹೋರಾಟದ ಜಗತ್ತಿಂದ ಬಂದಿರೋರು, ಜನಪರ ಕಾಳಜಿ ಇರೋರು, ಭಾಳ ಜನ ಯುವಕರು ಎಲ್ಲರೂ ಸೇರಿ ನಾವು ಹೆಂಗೆ ರಾಮದುರ್ಗ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಸಮ ಸಮಾಜ ಕಟ್ಬೋದು, ಒಂದು ಲಿಂಗ ಸಮಾನತೆ, ಜಾತಿ ಸಮಾನತೆ, ಆರ್ಥಿಕ ಸಮಾನತೆ, ಭಾಷೆಯ ಸಮಾನತೆ, ಉದ್ಯೋಗದ ಸಮಾನತೆ, ಎಲ್ಲ ಥರ ಸಮಾನತೆ ಮತ್ತು ಶಿಕ್ಷಣ, ಆರೋಗ್ಯದ ಪರಿವರ್ತನೆ, ಇವೆಲ್ಲ ಚರ್ಚೆಗಳಾಯಿತು. ನಮಗೆ ಯುವಕರಲ್ಲೂ ಕೂಡ ಒಂದು ಗಟ್ಟಿ ಧ್ವನಿ ಇದೆ, ಯುವಕರಲ್ಲೂ ಒಂದು ಅನ್ಯಾಯದ ವಿರುದ್ಧ ಆಕ್ರೋಶ ಇದೆ ಅನ್ನೋದು ರಾಮದುರ್ಗದಲ್ಲಿ ಅದು ಕೂಡ ವ್ಯಕ್ತಪಡಿಸ್ತು. ಸೊ ಈ ವಿಚಾರಗಳು ಇಟ್ಕೊಂಡು ನಾವು ಹೆಂಗೆ ಮುಂದಿನ ವರ್ಷಗಳಲ್ಲಿ ನಾವು ಹೋರಾಟದ ಜೊತೆ ಒಂದು ರಾಜಕೀಯ ಪ್ರಜ್ಞೆ ಅನ್ನೋದು ನಾವು ಮೂಡಿಸ್ಬೇಕು, ಮತ್ತು ಒಂದು ಕರ್ನಾಟಕಕ್ಕೂ ಕೂಡ ಒಂದು ಪರ್ಯಾಯ ಯೋಚನೆಗಳು, ಪರ್ಯಾಯ ಸಿದ್ಧಾಂತಗಳು, ಪರ್ಯಾಯ ಚರ್ಚೆಗಳು ಬಂದಷ್ಟು ಪ್ರಜಾಪ್ರಭುತ್ವ ಗಟ್ಟಿಯಾಗತ್ತೆ ಅನ್ನೋದನ್ನು ನಾವು ಇವತ್ತೆಲ್ಲ ಹಂಚ್ಕೊಂಡಿದ್ದೀವಿ. ಸೊ ನಾನು ಮತ್ತೆ ಮತ್ತೆ ರಾಮದುರ್ಗಕ್ಕೆ ಬರ್ತೀನಿ. ರಾಮದುರ್ಗ ಅನ್ನೋದು ನಮ್ಮ 100ನೇ ವಿಧಾನಸಭಾ ಮತಕ್ಷೇತ್ರದ ಸಭೆ. ಸೊ ಇದೇ ಥರ ಇನ್ನೂ 124 ನಾವು ಮಾಡ್ತಾ ಹೋಗ್ತೀವಿ. ರಾಮದುರ್ಗ, ಬೆಳಗಾವಿ ಜಿಲ್ಲೆ ಜೊತೆ ಎಂದೆಂದಿಗೂ ಇರ್ತೀವಿ. ಜೈ ಕರ್ನಾಟಕ, ಜೈ ಭೀಮ್.